ಒಂದು ರಿಲೇಶನ್ಶಿಪ್ ನಿಂತಿರೋದೇ ಎರಡು ಪರ್ಸನಾಲಿಟೀಸ್ ಮೇಲೆ, ಎರಡು ವ್ಯಕ್ತಿತ್ವಗಳ ಮೇಲೆ. ಸಪೋಸ್ ನಿಮ್ಮ ಬಲವಂತಕ್ಕೆ ಉಳ್ಕೊಂಡ್ರೆ ಅನ್ಕೊಳ್ಳೋಣ, ಉಳ್ಕೋತಾರೆ, ನಿಮ್ ಜೊತೆಗೆ ಇರ್ತಾರೆ ಅನ್ಕೊಳ್ಳೋಣ. ಸೊ ನೆಕ್ಸ್ಟ್ ಯಾರಿಗಾದ್ರೂ ನೀವು ಬಲವಂತವಾಗಿ ಹಿಂಗ್ ಹಿಡ್ಕೊಂಡ್ರೆ ಅವ್ರಿಗೆ ಓಡ್ತಿರ್ತಾರೆ ಅನ್ಕೊಳ್ಳೋಣ, ಅಥವಾ ಹೋಗ್ತಾ ಇದ್ದಾರೆ ಅನ್ಕೊಳ್ಳೋಣ, ಅವ್ರಿಗೆ ಆಕ್ಚುಲಿ ನಿಲ್ಲೋಕ್ ಇಷ್ಟ ಇಲ್ಲ. ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ತುಂಬಾ ಪ್ರೀತಿ ಮಾಡುವಂತ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗ್ತಾ ಇದ್ರೆ ಆ ಟೈಮಲ್ಲಿ ದಯವಿಟ್ಟು ತಡೆಯಕ್ ಹೋಗ್ಬಿಡಿ ಅವರು. ಕಾರಣ ಹೇಳ್ತೀನಿ ನಾನು, ಮೂರು ಕಾರಣ ಕೊಡ್ತೀನಿ ವಿಡಿಯೋದಲ್ಲಿ. ಸಪೋಸ್ ತಡೆದ್ರೆ ಏನಾಗತ್ತೆ ಅಂಡ್ ಅಲ್ಲಿ ಒಂದು ರಿಯಲೈಸೇಷನ್ ಸಿಗತ್ತೆ ನಿಮ್ಗೆ, ಯಾಕೆ ಅವರನ್ನು ತಡಿಬಾರ್ದು ಅನ್ನೋದಕ್ಕೆ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಈ ಒಂದು ಚಾನಲ್ ಸಪೋರ್ಟ್ ಮಾಡಿ, ಇದೇ ತರ ಸುಮಾರು ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ದಯವಿಟ್ಟು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂಡ್ ಲೈಕ್ ಮಾಡೋದನ್ನ ಮರಿಬೇಡಿ. ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಅಪಾಯಿಂಟ್ಮೆಂಟ್ ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಸಪೋಸ್ ನೀವು ಅವರನ್ನ ಹೋಗ್ತಾ ಇರೋರ್ನ ಹಿಡ್ಕೊಂಡ್ರೆ ಅಥವಾ ಹೋಗ್ತಾ ಇದಾರೆ ಅಂತ ಹೇಳಿದ್ರೆ ಅವ್ರನ್ನ ನಿಲ್ಲಿಸ್ತೀರಾ, ಹಿಡ್ಕೊಳ್ತೀರಾ. ಸೊ ಎಲ್ಲಿ ತನಕ ನಿಲ್ಲಿಸ್ತೀರಾ? ಯಾರಿಗಾದ್ರೂ ನೀವು ಬಲವಂತವಾಗಿ ಹಿಂಗ್ ಹಿಡ್ಕೊಂಡ್ರೆ ಅವ್ರಿಗೆ ಓಡ್ತಿರ್ತಾರೆ ಅನ್ಕೊಳ್ಳೋಣ, ಅಥವಾ ಹೋಗ್ತಾ ಇದಾರೆ ಅನ್ಕೊಳ್ಳೋಣ, ಅವ್ರಿಗೆ ಆಕ್ಚುಲಿ ನಿಲ್ಲೋಕ್ ಇಷ್ಟ ಇಲ್ಲ, ಹೋಗ್ತಾ ಇದಾರೆ ಅವರು. ಸೊ ಹೋಗ್ತಿರ್ಬೇಕಾದ್ರೆ ಈಗ ನೀವೇನ್ ಮಾಡಿದಿರಿ, ಕೈ ಹಿಡ್ಕೊಂಡಿದ್ದೀರಿ. ಎಲ್ಲಿ ತನಕ? ಸಾಯಂಕಾಲ ತನಕ ಹಿಡ್ಕೋತೀರಾ? ಒಂದಿನಕ್ಕೆ ಹಿಡ್ಕೊಬೋದು ಅನ್ಕೊಳ್ಳೋಣ. ಹಬ್ಬ ಊಟ ಗೀಟ ಎಲ್ಲ ಮಾಡ್ಕೊಂಡಿದೀವಿ, ಸೊ ಇಡೀ ಬೆಳಗ್ಗೆಯಿಂದ ಸಾಯಂಕಾಲ ತನಕ ನೀನ್ ಹೋಗ್ಬೇಡ, ಇಲ್ಲೇ ಇರು ಇಲ್ಲೇ ಇರು ಅನ್ಕೊಂಡು ನೀವೇನ್ ಮಾಡ್ತೀರಾ, ಕೈ ಹಿಡ್ಕೋತೀರಾ. ಒಂದಿನ ಕಳೆದ್ರಿ, ರಾತ್ರಿ ಮಲ್ಕೊಬೇಕೆ, ಆವಾಗ್ಲೂ ಕೈ ಬಿಡ್ಬೇಕು, ಹಂಗೆ ಹಂಗೆ ನಿಂತ್ಕೊಂಡೆ ನಿದ್ದೆ ಮಾಡಕ್ಕಾಗಲ್ಲ. ಅಂದ್ರೆ ಇದ್ರ ಅರ್ಥ ಏನ್ ಹೇಳಕ್ ಹೊರಟಿದ್ದೀನಿ ಗೊತ್ತಾ ನಾನು? ಸೊ ಯಾರಿಗಾದ್ರೂ ನಿಮ್ ಜೊತೆಗೆ ಇರಕ್ ಇಷ್ಟ ಇಲ್ಲ ಅಂದ್ರೆ ಅವ್ರು ಹೋಗ್ತಿದಾರ ಅಂದ್ರೆ ಅವ್ರನ್ನ ಹೋಗಕ್ ಬಿಡ್ಬೇಕು. ಆಕ್ಚುಲಿ ಅವ್ರಿಗೆ ಇಷ್ಟ ಇಲ್ಲ, ಆಕ್ಚುಲಿ ಅವ್ರಿಗೆ ನೀವು ಭಾರ ಆಗ್ತಿದ್ದೀರಾ, ನಿಮ್ ರಿಲೇಶನ್ಶಿಪ್ ಬೇಕಾಗಿಲ್ಲ, ಇದು ಒಂದು ಸೂಚನೆ ಕೊಡ್ತಾ ಇದೆ. ಸೊ ಅವ್ರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನೀವು ಹಿಡ್ಕೊಳಕ್ ಹೋದ್ರೆ ಎಲ್ಲಿ ತನಕ ಹಿಡ್ಕೊಳ್ತೀರಾ? ನಿಮ್ಗೂ ಪೇನ್ ಬರಕ್ ಶುರು ಆಗತ್ತೆ. ಹಿಂಗೆ ಹಿಡ್ಕೊಂಡ್ರೆ ನಿಂತ್ಕೊಂಡ್ ನಿಂತ್ಕೊಂಡ್ ಕಾಲ್ ನೋವು ಬರುತ್ತೆ, ಕೈ ನೋವು ಬರುತ್ತೆ, ನಿದ್ದೆ ಎಷ್ಟು ದಿನ ಹಿಡ್ಕೊಳ್ತೀರಾ? This is the first point. ಯಾರೋ ನಿಮ್ಮೊಟ್ಟಿಗೆ ಇರ್ಬೇಕು ಅಂದ್ರೆ ಅವ್ರಿಗೂ ಇಷ್ಟ ಇರ್ಬೇಕು, ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಹಾಕ್ಬಿಡ್ಬೇಕು. ಲೈಕ್ ಹೋಗ್ಬಿಡಿ ಅವ್ರನ್ನ. ಅವರು ಅಲ್ಲಿ ಕಷ್ಟ ಪಡ್ತಾರೆ, ನಾವು ಕಷ್ಟ ಪಡ್ತೀವಿ, ಅದು ಬೇಡ. ಮೊದಲನೇ ಪ್ರಶ್ನೆ ಕೇಳ್ಕೊಬೇಕಾಗಿರೋದು ಇಲ್ಲಿ, ಯಾರಾದ್ರೂ ಹೋಗ್ತಿದಾರ ಅಂತ ಹೇಳಿದ್ರೆ ಅವ್ರನ್ನ ಬಿಟ್ಬಿಡಿ ಅವ್ರ ಪಾಡಿಗೆ. ಸೆಕೆಂಡ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ, ಹೋಗ್ತಾ ಇರೋರ್ನ ತಡೆದ್ರೆ ನೆಕ್ಸ್ಟ್ ಆ ರಿಲೇಶನ್ಶಿಪ್ ಏನು ಉಳಿಯುತ್ತೆ? ಸಪೋಸ್ ನಿಮ್ಮ ಬಲವಂತಕ್ಕೆ ಉಳ್ಕೊಂಡ್ರೆ ಅನ್ಕೊಳ್ಳೋಣ, ಉಳ್ಕೋತಾರೆ, ನಿಮ್ ಜೊತೆಗೆ ಇರ್ತಾರೆ ಅನ್ಕೊಳ್ಳೋಣ. ಸೊ ನೆಕ್ಸ್ಟ್ ಆ ರಿಲೇಶನ್ಶಿಪ್ ಅಲ್ಲಿ ನೀವೇನ್ ಮೊದಲು ಚೆನ್ನಾಗಿದ್ರಲ್ಲ, ಆ ಒಂದು ಲೈಕ್ ಬಾಂಡಿಂಗ್ ಆಗ್ಲಿ, ಆ ಒಂದು ಹೆಲ್ದಿನೆಸ್ ಆಗ್ಲಿ, ಆ ರುಚಿ ಆಗ್ಲಿ ಇರೋಕ್ ಸಾಧ್ಯ ಇಲ್ಲ. Because already ಅವ್ರು ಹೋಗ್ಬೇಕು ಅಂತ ಲೈಕ್ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಅಂದ್ಮೇಲೆ ಈಗ ನಿಮ್ಮ ಒತ್ತಾಯ ಕೆಲವೊಂದ್ ಕಡೆಗೆ ಇರ್ತೀವಿ ಅಂತಾನು ಹೇಳ್ಬಿಡ್ಬಹುದು. ಬಟ್ ಅವರಿಗೆ 100% ಕೊಡಕ್ ಆಗಲ್ಲ ನಿಮ್ ಜೊತೆಗೆ. ಎಲ್ಲೋ ನಿಮ್ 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 ಜೊತೆ ಹೆಂಗೆ ಅಂದ್ರೆ ಇದೀವಿ ಅನ್ನೋ ತರ ನಿಮ್ಗೆ ಫೀಲ್ ಮಾಡಿಸ್ತಾರೆ ಅಷ್ಟೇನೆ. ಬಟ್ 100% ಏನ್ ಮೊದ್ಲು ನಿಮ್ ಜೊತೆಗೆ ನಡ್ಕೊಳ್ತಾ ಇದ್ರು, ಪ್ರೀತಿ ಕೊಡ್ತಾ ಇದ್ರು, ಮಾತುಕತೆ ಮಾಡ್ತಾ ಇದ್ರು, ಎಲ್ಲಾನು ಶೇರ್ ಮಾಡ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಆ ರಿಲೇಶನ್ಶಿಪ್ ಅಲ್ಲಿ 100% ಅಲ್ಲಿ ಒಂದೇ 1% ಕೊರತೆ ಆದ್ರೂ ಕೂಡ ಆ ಸಂಬಂಧ ಒಳ್ಳೇದಲ್ಲ ಆಕ್ಚುಲಿ ನನ್ನ ಪ್ರಕಾರ. ಇದ್ರೆ 100% ಇರ್ಬೇಕು, ಇಲ್ಲ ಇರ್ಕೂಡ್ದು. ಆಕ್ಚುಲಿ 50%, 70%, 80% ಮಾಡಕ್ ಹೋದ್ರೆ ಅಲ್ಲಿ 20% ಅಲ್ಲಿ ಎಲ್ಲೋ ಒಂದ್ ಕಡೆಗೆ ಅವ್ರಿಗೆ ಮನ್ಸೇ ಇಲ್ವೇ, ಮನ್ಸೇ ಇಲ್ದಿರ್ಬೇಕಾದ್ರೆ ಏನ್ ಬೇಕಾದ್ರೂ ಮಾಡಕ್ ಸಾಧ್ಯ, ಮೋಸ ಮಾಡೋಕು ಸಾಧ್ಯ, ಸಾಯ್ಸೋಕು ಸಾಧ್ಯ, ರೆಡಿ ಇರ್ತವೆ, ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತವೆ. ಸೊ ಹಂಗಿದ್ಮೇಲೆ ನಾನು ಹೇಳ್ತೀನಿ, ಯಾರಾದ್ರೂ ನಿಮ್ಮನ್ನ ಪ್ರೀತಿ ಮಾಡುವಂತ ವ್ಯಕ್ತಿ ಹೋಗ್ತಾ ಇದ್ರೆ ಬಿಟ್ಟು ಹಾಕ್ಬಿಡಿ, ಅದನ್ನ ತಡಿಬೇಡಿ ನೀವು. ಆಕ್ಚುಲಿ ನಿಮ್ಮೆಲ್ಲರ ಲೈಫಲ್ಲಿ ಕೂಡ ನಡೆದಿರತ್ತೆ, ಕರೆಕ್ಟ್? ಸೊ ನಾನು ಹೇಳೋದೇನು ಅಂತ ಹೇಳಿದ್ರೆ, ಒಂದು ರಿಲೇಶನ್ಶಿಪ್ ಇದೆ ಅಂತ ಅಂದ್ಮೇಲೆ ಅಲ್ಲಿ ಮಸ್ಟ್ ಅಂಡ್ should ಅವ್ರಿಗೂ ಅನ್ಸಿರ್ಬೇಕು ಇವ್ರೊಟ್ಟಿಗೆ ನಾವ್ ಇರ್ಬೇಕು ಅಂತ. ಆ ಫೀಲ್ ಅವ್ರಿಗೆ ಬಂದಿರ್ಬೇಕು ಆಕ್ಚುಲಿ. ಆ ಫೀಲ್ ಬಂದಿಲ್ಲ ಅಂತ ಹೇಳಿದ್ರೆ ರಿಲೇಶನ್ಶಿಪ್ ಅಲ್ಲ ಆಕ್ಚುಲಿ. ಒಂದು ರಿಲೇಶನ್ಶಿಪ್ ನಿಂತಿರೋದೇ ಎರಡು ಪರ್ಸನಾಲಿಟೀಸ್ ಮೇಲೆ, ಎರಡು ವ್ಯಕ್ತಿತ್ವಗಳ ಮೇಲೆ, ರೈಟ್? ಎರಡು ಸೈಡ್ ಇಂದ ಅಷ್ಟೇ ಸ್ವಾಭಿಮಾನ, ಗೌರವ, ನಂಬಿಕೆ, ಅಂಡರ್ಸ್ಟ್ಯಾಂಡಿಂಗ್ ಇದೆಲ್ಲಾನು ಬೇಕಾಗತ್ತೆ ಒಂದು ರಿಲೇಶನ್ಶಿಪ್. ಅದಿಲ್ಲ ಅಂದ್ರೆ ಅದು ಎಡವಟ್ಟಾಗಿ ಹೋಗುತ್ತೆ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂದ್ರೆ ತಡೆದ್ರೆ, ಸಪೋಸ್ ತಡೆದ್ರೆ, ಅಗೇನ್ ಹೇಳ್ತಾ ಇದ್ದೀನಿ, ಎಲ್ಲ ಒಂದ್ ಕಡೆ ಮ್ಯಾನೇಜ್ ಮಾಡ್ಬೋದು ನನ್ನ ಪ್ರಕಾರ, ನಾಟಕ ಮಾಡ್ಬೋದು ನಿಮ್ ಜೊತೆಗೆ. ಎಕ್ಸಾಂಪಲ್, ಈಗ ಅವ್ರಿಗೆ ಇಷ್ಟ ಇಲ್ದಿರ್ಬೇಕಾದ್ರೆ ತುಂಬಾ ಚೆನ್ನಾಗಿದ್ದೀವಿ ಅನ್ನೋ ತರ ಟ್ರೀಟ್ ಮಾಡ್ತಾರೆ, ಬಟ್ ಯಾವತ್ತೋ ಒಂದಿನ ಹಿಂದೆಗಡೆಯಿಂದ ಬೆನ್ನಿಗಂತೂ ಸರಿಯಾಗಿ ಚೂರಿ ಹಾಕ್ಬಿಟ್ಟೆ ಹೋಗ್ತಾರೆ. Because ಏನಾಗತ್ತೆ ನೋಡಿ, ನಾ ಅದೇ ಹೇಳ್ತಿದ್ದೀನಿ, ಈಗ ಒಬ್ರಿಗೆ ನೀವು ಊಟ ಬಡಿಸ್ತೀರಾ ಅನ್ಕೊಳ್ಳೋಣ, ಎಲ್ಲಿ ತನಕ ಊಟ ಮಾಡ್ತಾರೆ ಅವರು? ಹೊಟ್ಟೆ ತುಂಬಾ ತನಕ ಊಟ ಮಾಡ್ತಾರೆ. ಅದ್ರ ಮೇಲೂ ಹಾಕ್ತೀರಾ ಅಂದಾಗ ಏನ್ ಮಾಡ್ತಾರೆ? ಚೆಲ್ಬೇಕು ತಾನೆ. ಆಸ್ ಯೂಸ್ವಲ್ ನಾನು ಅದೇ ಹೇಳ್ತಿರೋದು ಏನಂತ ಹೇಳಿದ್ರೆ, ನೀವು ಅವರಿಗೆ ಇಷ್ಟ ಇಲ್ಲ ಅಂದ್ಮೇಲೆ ಅತಿಯಾಗಿ ನೀವು ಇರು ಇರು ಅಥವಾ ಪ್ರೀತಿ ಮಾಡು, ಇದು ಮಾಡು, ಹಂಗಿ ಹಿಂಗೆ ಈ ತರ ಹೇಳ್ಬಿಟ್ರೆ ಅವ್ರಿಗೆ ಇಷ್ಟ ಆಗ್ತಿರಲ್ಲ. ಸೊ ಅದಕ್ಕೋಸ್ಕರ ತಡೆಯಕ್ ಹೋಗ್ಬಿಡಿ, ಬಿಟ್ಟು ಹಾಕ್ಬಿಡಿ. ಸೊ ನೆಕ್ಸ್ಟ್ ನಿಮ್ಮೊಟ್ಟಿಗೆ ಯಾರೊಬ್ರು ನಿಮ್ಮನ್ನ ಇಷ್ಟಪಡುವಂತ ವ್ಯಕ್ತಿ ಬಂದೇ ಬರ್ತಾರೆ ಆ ಪ್ಲೇಸ್ಗೆ. ಸೊ ಅಲ್ಲಿ ತನಕ ನೀವು ಕೀಪ್ ನಿಮ್ ಕೆಲಸ ನೀವು ಮಾಡ್ತಾ ಇರಿ, ಅಂಡ್ ನಿಮ್ಮೊಟ್ಟಿಗೆ ನೀವು ಪ್ರೀತಿ ಮಾಡಕ್ ಶುರು ಮಾಡಿ. ಅಂಡ್ ಯಾರು ಹೋಗ್ತಾರೆ ಅವರನ್ನ ಹೋಗಕ್ ಬಿಟ್ಬಿಡಿ ನನ್ ಪ್ರಕಾರ. ಅವಾಗ ನಿಮ್ಗೂ ಒಳ್ಳೇದು ಅಂಡ್ ಅವ್ರಿಗೂ ಒಳ್ಳೇದು. ಆ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಒಂದು ಬಾಂಡಿಂಗ್ ಕೂಡ ಚೆನ್ನಾಗಿರತ್ತೆ, ಯಾರು ಇಷ್ಟಪಟ್ಟು ಜೊತೆಗಿರ್ತಾರಲ್ಲ ಅವಾಗ. ಸ್ನೇಹಿತರೆ, ವಿಡಿಯೋ ನೋಡಿದೀರಾ, ಸೊ ನೋಡಿ ಈಗ ಈ ನಿಮ್ಮ ಅನಿಸಿಕೆ ಅಥವಾ ನಿಮ್ಗೆ ಏನ್ ಅನಿಸ್ತಾ ಇದೆ ಮೈಂಡ್ ಅಲ್ಲಿ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅಂಡ್ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. Thank you so much guys. ಇವತ್ತಿಗೆ 29K complete ಆಗತ್ತೆ, 29,000 ಜನ ಸುಮ್ನೆ ಅಲ್ಲ, ನಿಜವಾಗ್ಲೂ ಖುಷಿ ಆಗತ್ತೆ. ಆದಷ್ಟು ಬೇಗ 30,000 ಆಗ್ಲಿ ಅಂತ ಹೇಳ್ತಾ ನಮಸ್ತೆ.